ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಸೇರಿ ಒಟ್ಟು 17 ಆರೋಪಿಗಳು ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ. ಒಂದು ಕಡೆ ಜೈಲಿನಲ್ಲಿರೋ ತಂದೆಯನ್ನು ನೋಡಲು ಮಗ ವಿನೀಶ್, ಮತ್ತೊಂದು ಕಡೆ ಪ್ರೀತಿಯ ಪತಿಯನ್ನು ನೋಡಲು ಪತ್ನಿ ವಿಜಯಲಕ್ಷ್ಮಿ ಹಾತೊರೆಯುತ್ತಿದ್ದರು. ಹೀಗಾಗಿ ಇಂದು ಪತ್ನಿ ವಿಜಯಲಕ್ಷ್ಮಿ ಹಾಗೂ ವಿನೀಶ್ ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗಿದ್ದಾರೆ. ಪತ್ನಿಯನ್ನ ಕಂಡು ದರ್ಶನ್ ಅವರು ತಬ್ಬಿಕೊಂಡು ಗಳಗಳನೆ ಕಣ್ಣೀರು ಹಾಕಿದ್ದಾರೆ. ಹಾಗಾದ್ರೆ ದರ್ಶನ್ ಅವರು ಪತ್ನಿ ಬಳಿ ಹೇಳಿದ್ದೇನು, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಪರಪ್ಪನ ಅಗ್ರಹಾರ ಜೈಲಿಗೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ, ಮಗ ವಿನೀಶ್ ಕಪ್ಪು ಬಣ್ಣದ ಕಿಯಾ ಕಾರಿನಲ್ಲಿ ಆಗಮಿಸಿದ್ದರು. ಮೊದಲು ಜೈಲಿನ ಚೆಕ್ಪೋಸ್ಟ್ ಸಮೀಪ ಕಾರು ನಿಲ್ಲಿಸಲಾಗಿತ್ತು. ಆಗ ಮಾಧ್ಯಮಗಳು ಕ್ಯಾಮೆರಾ ಕಂಡು ವಿಜಯಲಕ್ಷ್ಮಿ, ವಿನೀಶ್ ವಾಪಸ್ ತೆರಳಿದರು. ನಂತರ ತಾವು ಬಂದಿದ್ದ ಕಾರು ಬಿಟ್ಟು ಪೊಲೀಸ್ ಅಧಿಕಾರಿಯೊಬ್ಬರ ಖಾಸಗಿ ಕಾರಿನಲ್ಲಿ ಜೈಲಿನ ಒಳಗೆ ಹೋಗಿದ್ದಾರೆ. ಇದೇ ಮೊದಲ ಬಾರಿಗೆ ದರ್ಶನ್ ಕುಟುಂಬ ಪರಪ್ಪನ ಅಗ್ರಹಾರಕ್ಕೆ ಭೇಟಿ ಕೊಟ್ಟಿದೆ. ಪತ್ನಿ ವಿಜಯಲಕ್ಷ್ಮಿ ಅವರ ಜೊತೆಗೆ ಪುತ್ರ ವಿನೀಶ್ ಕೂಡ ಜೈಲಿಗೆ ಭೇಟಿ ಕೊಟ್ಟಿದ್ದಾರೆ. ಕಂಬಿ ಹಿಂದಿರೋ ಅಪ್ಪನ ನೋಡಿದ ಮಗ ವಿನೀಶ್ ಭಾವುಕರಾಗಿದ್ದಾರಂತೆ. ಪತ್ನಿ ಹಾಗೂ ಪುತ್ರ ನೋಡಿ ಜೈಲಿನಲ್ಲಿರೋ ನಟ ದರ್ಶನ್ ಕೂಡ ಭಾವುಕರಾಗಿದ್ದಾರಂತೆ. ಇನ್ನು ನಟ ದರ್ಶನ್ ಅವರು ರೇಣುಕಾ ಸ್ವಾಮಿ ಕೊಲೆ ಕೇಸ್ನಲ್ಲಿ ಭಾಗಿಯಾಗಿದ್ದರಿಂದ ಅವರನ್ನು ಅನ್ನಪೂರ್ಣೇಶ್ವರಿ ಪೊಲೀಸ್ ಅಧಿಕಾರಿಗಳು ಕಸ್ಟಡಿಗೆ ಪಡೆದುಕೊಂಡಿದ್ದರು. ಈ ಸಮಯದಲ್ಲಿ ನಟ ದರ್ಶನ್ ಅನ್ನು ನೋಡಲು ತಾಯಿ, ತಮ್ಮ, ಪತ್ನಿ, ಮಗ, ಸ್ನೇಹಿತರು ಯಾರೊಬ್ಬರು ಕೂಡ ಅವರನ್ನು ಭೇಟಿಯಾಗಲು ಬಂದಿರಲಿಲ್ಲ. ಆದರೆ ರೇಣುಕಾ ಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲಿಗೆ ಸೇರುತ್ತಿದ್ದಂತೆ ಕುಟುಂಬಸ್ಥರು, ಅಭಿಮಾನಿಗಳು ಹಾಗೂ ಸ್ನೇಹಿತರು ಶಾಕ್ ಆಗಿದ್ದರು. ಅದರಲ್ಲೂ ಮಗ ವಿನೀಶ್ ತುಂಬಾ ಬೇಸರಗೊಂಡಿದ್ದಾರಂತೆ. ಎಷ್ಟು ದಿನ ಅಪ್ಪನ ಜೊತೆಗೆ ಆಟವಾಡಿಕೊಂಡಿದ್ದ ಮಗ ವಿನೀಶ್ ತಂದೆಯನ್ನ ನೆನೆದು ಬೇಸರಗೊಂಡಿದ್ದಾರಂತೆ. ಹೀಗಾಗಿ ಇಂದು ತಾಯಿಯ ಜೊತೆಗೆ ಅಪ್ಪನನ್ನು ಭೇಟಿಯಾಗಲು ಮಗ ವಿನೀಶ್ ಜೈಲಿಗೆ ಭೇಟಿ ಕೊಟ್ಟಿದ್ದಾರೆ. ಬಳಿಕ ಕಂಬಿ ಹಿಂದೆ ನಿಂತು ಅಪ್ಪನನ್ನು ನೋಡಿದ ಮಗ ಹಾಗೂ ಪತ್ನಿ ಭಾವುಕ ಕ್ಷಣಕ್ಕೆ ಪರಪ್ಪನ ಅಗ್ರಹಾರ ಸಾಕ್ಷಿಯಾಗಿದೆ. ಇನ್ನು ಪತ್ನಿಯನ್ನು ನೋಡಿ ತುಂಬಾನೇ ನೋವಿನಿಂದ ಕಣ್ಣೀರು ಸುರಿಸಿದ್ದಾರಂತೆ ದರ್ಶನ್ ಅವರು. ಪತ್ನಿಯನ್ನ ತಬ್ಬಿಕೊಂಡು ಏನೋ ಮಾಡಲು ಹೋಗಿ ಏನೋ ಆಗಿದೆ, ಆದರೆ ನಾನು ತಪ್ಪು ಮಾಡಿಲ್ಲ ಎಂದೇ ಹೇಳಿಕೊಂಡಿದ್ದಾರಂತೆ. ಪತ್ನಿ ದರ್ಶನ್ ಅವರಿಗೆ ಸಮಾಧಾನದ ಮಾತು ಹೇಳಿದ್ದಾರೆ ಎನ್ನುವ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ. ದರ್ಶನ್ ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.